ಗೃಹಲಕ್ಷ್ಮಿಯ 5ನೇ ಕಂತಿನ ಹಣ ನಿಮಗೆ ಬೇಕಾದರೆ ನೀವು ಪಿಂಕ್ ಕಾರ್ಡನ್ನು ಹೊಂದಿರಲೇಬೇಕು. ಇಲ್ಲ ಅಂತಂದರೆ ನಿಮಗೆ ಗೃಹಲಕ್ಷ್ಮಿಯ 5ನೇ ಕಂತಿನ ಹಣ ಏನಿದೆ ಅದು ನಿಮಗೆ ಸಿಗೋದಿಲ್ಲ. ಒಂದು ವೇಳೆ ನಿಮ್ಮ ಹತ್ರ ಪಿಂಕ್ ಕಾರ್ಡ್ ಇಲ್ಲ ಅಂದರೆ ನಿಮಗೆ ಗೃಹಲಕ್ಷ್ಮಿ 5ನೇ ಕಂತಿನ ಹಣ ಸಿಗೋದಿಲ್ಲ. ಹಾಗಾದರೆ ಪಿಂಕ್ ಕಾರ್ಡ್ನ ನೀವು ಎಲ್ಲಿ ಪಡೆದುಕೊಳ್ಳಬೇಕು? ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತು ಈ ವಿಡಿಯೋದಲ್ಲಿ ಪಿಂಕ್ ಕಾರ್ಡ್ ಕಡ್ಡಾಯವಾಗಿ ನಿಮಗೆ ಬೇಕೇ ಬೇಕಾ? ನಿಮ್ಮ ಹತ್ರ ಪಿಂಕ್ ಕಾರ್ಡ್ ಇಲ್ಲ ಅಂತಂದರೆ ನಿಮಗೆ 5ನೇ ಕಂತಿನ ಹಣ ಸಿಗಲ್ವಾ? ಎಸ್, ಇದೆಲ್ಲದರ ಮಾಹಿತಿಯನ್ನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಒತ್ತಿ, ಹಾಗೆ ವಿಡಿಯೋ ಇಷ್ಟ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಇವಾಗ ಎಲ್ಲ ಕಡೆ ನೋಡಿದ್ರೆ ಏನಾಗ್ತಿದೆ, ಪಿಂಕ್ ಕಾರ್ಡ್ ಪಿಂಕ್ ಕಾರ್ಡ್ ಅಂತ ಸುದ್ದಿ ಹರಿದಾಡ್ತಿದೆ. ಅಂತಂದರೆ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ 5ನೇ ಕಂತಿನ ಹಣ ಬರುತ್ತೆ, ಇಲ್ಲಾಂದ್ರೆ ನಿಮಗೆ ಗೃಹಲಕ್ಷ್ಮಿ 5ನೇ ಕಂತಿನ ಹಣ ಕ್ಯಾನ್ಸಲ್ ಆಗುತ್ತೆ ಅನ್ನುವ ಸುದ್ದಿ ಎಲ್ಲ ಕಡೆ ಎಲ್ಲ ಹರಿದಾಡ್ತಿದೆ. ಸೊ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ನಾನು ತಿಳಿಸಿಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಪಿಂಕ್ ಕಾರ್ಡ್ಗೂ ಮತ್ತು 5ನೇ ಕಂತಿನ ಹಣಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲವೇ ಇಲ್ಲ. ಸೊ ಅವ್ರು ಹೇಳಿದ್ರು, ಸರ್ಕಾರ ಹೇಳುತ್ತೆ ಏನಂತಂದ್ರೆ ಪಿಂಕ್ ಕಾರ್ಡ್ ಇದೇ ಜನವರಿ ತಿಂಗಳಲ್ಲಿ ನಿಮಗೆ ನಾವು ಕೊಡ್ತೀವಿ ಅಂತ ಹೇಳಿತ್ತು. ಬಟ್ ಆದರೆ ಅದರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿಯನ್ನು ಅವರು ಕೊಟ್ಟಿಲ್ಲ. ಸೊ ಯಾವುದೇ ಮಾಹಿತಿ ಕೂಡ ಬಂದಿಲ್ಲ. ಸೊ ಹಾಗಾಗಿ ಯಾರೂ ಗಾಬರಿ ಆಗಕ್ಕೆ ಹೋಗ್ಬೇಡಿ. 5ನೇ ಕಂತು ನಿಮಗೆ ಬೇಕಂತಂದ್ರೆ ನಿಮಗೆ ಪಿಂಕ್ ಕಾರ್ಡ್ ಬೇಕೇ ಬೇಕು ಅಂತ ಏನಿಲ್ಲ. ಸೊ ಪಿಂಕ್ ಕಾರ್ಡ್ಗೂ ಈ 5ನೇ ಕಂತಿಗೂ ಯಾವುದೇ ಸಂಬಂಧವಿಲ್ಲ. ಸೊ ನಿಮಗೆ 5ನೇ ಕಂತು ಏನೈತೆ ಅದು ಬಂದೇ ಬರುತ್ತೆ. ಸೊ ಪಿಂಕ್ ಕಾರ್ಡ್ ಒಂದು ವೇಳೆ ಅವರು ಆರ್ಡರ್ ಮಾಡಿದ್ರೆ, ಆ ಪಿಂಕ್ ಕಾರ್ಡ್ ಬೇಕಂತ ಅವ್ರು ಹೇಳಿದ್ರೆ ಯಾರು ಕೂಡ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇಲ್ಲ. ಈಗ ಯಾರ್ಯಾರಿಗೆ ಹಣ ಬರ್ತಾ ಇದೆ ನೋಡಿ, ಅವರ ಮನೆ ಬಾಗಿಲಿಗೆ ಏನಾಗುತ್ತೆ, ಪಿಂಕ್ ಕಾರ್ಡ್ ಬರುತ್ತೆ. ಅಂತಂದರೆ ನಿಮಗೆ ಪೋಸ್ಟ್ ಆಫೀಸ್ ಮುಖಾಂತರ ಬರ್ಬೋದು, ಅಥವಾ ನಿಮ್ಮ ಗ್ರಾಮ ಪಂಚಾಯತಿ ಮುಖಾಂತರ ಬರ್ಬೋದು, ಅಥವಾ ನಿಮ್ಮ ಅಂಗನವಾಡಿಯ ಕಾರ್ಯಕರ್ತರ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ಬಂದವರು ಆ ಒಂದು ಪಿಂಕ್ ಕಾರ್ಡ್ನ ಕೊಟ್ಟು ಹೋಗ್ತಾರೆ. ಸೊ ಯಾರು ಈ ಒಂದು ವಿಷಯದ ಬಗ್ಗೆ ಗಾಬರಿ ಆಗಿ ಹೋಗ್ಬಿಡಿ, ಇದು ಒಂಥರ ಸುಳ್ಳು ಸುದ್ದಿ ಅಂತಲೇ ಹೇಳ್ಬೋದು. ಸೊ ಇದು ಇನ್ನೂ ಬಿಡುಗಡೆ ಮಾಡಿಲ್ಲ ಪಿಂಕ್ ಕಾರ್ಡ್ನ. ಪಿಂಕ್ ಕಾರ್ಡ್ನ ಬಿಡುಗಡೆ ಮಾಡಿದ್ರೆ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀವಿ. ಮತ್ತು ಪಿಂಕ್ ಕಾರ್ಡ್ ಏನಿದ್ರೆ ನಿಮ್ಮ ಮನೆ ಹತ್ರನೇ ಬರುತ್ತೆ. ಸೊ ಯಾರು ಕೂಡ ಅರ್ಜಿ ಹಾಕುವಂಥ ಅಗತ್ಯವಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು 5ನೇ ಕಂತು ಬೇಕಂತಂದ್ರೆ eKYC ಕಡ್ಡಾಯ ಅಂತ ನೀವು ಕೇಳೋದಾದ್ರೆ, ಎಸ್, eKYC ಕಡ್ಡಾಯವಾಗಿ ನೀವು ಮಾಡಿಸಿರಲೇಬೇಕು. ಸೊ ಏನಂತಂದರೆ ನಾನು ಇದ್ರ ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ನಿಮ್ಮ ಒಂದು eKYC ಆಗಿದೆಯೋ ಇಲ್ಲೋ ಅನ್ನೋದನ್ನು ನೀವು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು. ಆಹಾರ ಅನ್ನುವಂಥ ಒಂದು ವೆಬ್ಸೈಟ್ ಇದೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ರೇಷನ್ ಕಾರ್ಡ್ eKYC ಆಗಿದೆಯೋ ಇಲ್ಲೋ ಅನ್ನೋದನ್ನು ನೀವು ಚೆಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಹೋಗಿ ನೀವು ಚೆಕ್ಕನ್ನು ಮಾಡ್ಕೊಳ್ಳಿ. ಈಗ ಆಗಿದ್ದರೆ ಯಾರು ಮಾಡ್ಸೋಕೆ ಹೋಗ್ಬೇಡಿ, ಆಗಿಲ್ಲ ಅಂದರೆ ನೀವು ಮಾಡಿಸ್ಬೇಕಾಗುತ್ತೆ. ಅದರಿಂದ ಕೂಡ ನಿಮಗೆ ಹಣ ಬರದೇ ಇರ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಯಾರೆಲ್ಲ ಹೊಸದಾಗಿ ಅರ್ಜಿನ ಹಾಕಕ್ಕೆ ಹೋಗ್ತಾ ಇದ್ರು ಅವರೆಲ್ಲ ಚೆಕ್ ಮಾಡ್ಕೊಂಡು ನಿಮ್ಮ ಫಾರ್ಮ್ ಸರಿಯಾಗಿದೆಯಾ ಅಥವಾ ನಿಮ್ಮ eKYC ಆಗಿದೆಯಾ ಅಥವಾ ನಿಮ್ಮ ಆಧಾರ್ ಸೀಡಿಂಗ್ ಆಗಿದೆಯಾ ಎಲ್ಲವನ್ನ ಚೆಕ್ ಮಾಡಿಕೊಂಡು ಆಧಾರ್ ಕಾರ್ಡು ಮತ್ತು ಏನೇನು ಕರಪ್ಷನ್ ಇದೆಯಾ ಅಂತ ನೋಡಿಕೊಂಡು ಎಲ್ಲವನ್ನ ಕ್ಲಿಯರ್ ಮಾಡ್ಕೊಂಡು ನೀವೇನು ಮಾಡಿ ಅರ್ಜಿನ ಹಾಕಕ್ಕೆ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂತಂದರೆ ಯಾರಿಗೆಲ್ಲ ಇನ್ನೂ ಕೂಡ ಹಣ ಬಂದಿಲ್ಲೋ ಅವರಿಗೆ 4ನೇ ಕಂತಿನ ಹಣ ಕೂಡ ಬರ್ತಾ ಇದೆ. ದಿನೇ ದಿನೇ ಎಲ್ಲರೂ ಖಾತೆಗಳಿಗೂ ಹಣ ಜಮಾ ಆಗ್ತಿದೆ. ಸೊ ನಿಮಗೂ ಕೂಡ ಬಂದಿರಬಹುದು, ಚೆಕ್ ಮಾಡ್ಕೊಳ್ಳಿ. ಅವ್ರೇನು ಹೇಳಿದ್ದಾರೆ ಅಂದರೆ 15ನೇ ತಾರೀಕು ಒಳಗಾಗಿ ಎಲ್ಲರ ಖಾತೆಗಳಿಗೂ ನಾವು ಅಮೌಂಟನ್ನು ಹಾಕ್ತೇವೆ, ಅಂದರೆ ಹಣನ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರಿಗೂ ಒಂದು ಕಂತು ಬಂದಿಲ್ಲ ಅಥವಾ 2-3 ಕಂತು ಬಂದಿದೆ ಅಥವಾ ಒಂದು ಕಂತು ಬಂದಿದೆ, ಉಳಿದ ಬಾಕಿ ಕಂತುಗಳು ಬಂದಿಲ್ಲ, ಅವರಿಗೆಲ್ಲರೂ ಏನಾಗಿದೆ, ಇದೇ ಜನವರಿ 15ರೊಳಗಾಗಿ ನಿಮ್ಮ ಖಾತೆಗಳಿಗೆ ನಾವು ಹಣನ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿಗೆ ಏನಾದರೂ ಹಾಕ್ಬೋದು, ಇಲ್ಲ ಅಂದರೆ ದಿನಕ್ಕೆ 2000 2000 ಈ ರೀತಿ ಆದರೂ ಹಾಕ್ಬೋದು, ಇಲ್ಲ 6000, ಇಲ್ಲ ಒಟ್ಟಿಗೆ 8000 ಈ ರೀತಿ ಆದರೂ ಕೂಡ ಹಾಕ್ಬೋದು. ಈ ಜನವರಿ 15 ತಾರೀಕೊಳಗೆ ನಿಮಗೆ ಕ್ಲಿಯರ್ ಮಾಡ್ತೀವಿ. ಇದು ಕ್ಲಿಯರ್ ಮಾಡಿದ ಮೇಲೇ 5ನೇ ಕಂತಿನ ಏನಿದೆ ಎಲ್ಲರಿಗೂ ಸಿಗೋದು ಅಂತ ಅವ್ರು ಹೇಳಿದ್ದಾರೆ. ಸೊ ಯಾರು ಕೂಡ ಗಾಬರಿ ಆಗಕ್ಕೆ ಹೋಗ್ಬಿಡಿ, ನಿಮಗೆ 100% ಏನಾಗುತ್ತೆ ಗೃಹಲಕ್ಷ್ಮಿ ಹಣ ಸಿಕ್ಕೇ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಪಿಂಕ್ ಕಾರ್ಡ್ ಅನ್ನುವಂಥದ್ದು ಇದಕ್ಕೆ ಅವಶ್ಯಕತೆ ಇಲ್ಲ, ಅದು ಇನ್ನೂ ಕೂಡ ಇಲ್ಲಿ ಜಾರಿಗೆ ಬಂದಿಲ್ಲ. ಅದು ಬಂದ ತಕ್ಷಣ ಅದರ ಬಗ್ಗೆ ನಾವು ಮಾಹಿತಿನ ಕೊಡ್ತೀವಿ. ಸೊ ಯಾರು ಕೂಡ ಗಾಬರಿ ಹಾಕಿ ಹೋಗ್ಬಿಡಿ, 5ನೇ ಕಂತಿನ ಹಣ ಏನಿದೆ ನಿಮಗೆ ಸಿಗುತ್ತೆ. ಇದು ಪಿಂಕ್ ಕಾರ್ಡ್ ಬೇಕು ಅನ್ನೋದು ಸುಳ್ಳು ಸುದ್ದಿ, ಬೇಕು ಬಟ್ ಇವಾಗ ಅದರ ಅವಶ್ಯಕತೆ ಇಲ್ಲ, ಅವ್ರು ಇನ್ನೂ ಬಿಟ್ಟಿಲ್ಲ ಕಾರ್ಡನ್ನ. ಕಾರ್ಡ್ ಬಿಟ್ಟ ತಕ್ಷಣ ನಿಮಗೆ ನಾವು ವಿಡಿಯೋ ಮಾಡಿ ಹಾಕ್ತೀವಿ. ಕಾರ್ಡ್ ಒಂದು ವೇಳೆ ಬಿಟ್ಟರು ಕೂಡ ಅವರು ನಿಮ್ಮ ಮನೆ ಬಾಗಿಲಿಗೆ ಕಾರ್ಡ್ ಏನಾಗುತ್ತೆ, ಪಿಂಕ್ ಕಾರ್ಡ್ ಏನಾಗುತ್ತೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರು ಗಾಬರಿ ಆಗ್ಬಿಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಮತ್ತು ಯಾರಿಗೆಲ್ಲ 4ನೇ ಕಂತಿನ ಹಣ ಬಂದಿದೆ ಅವರು ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.